ನಮಸ್ಕಾರ ಎಲ್ಲರಿಗೂ. ನಾನು ಈ ದಿನ ಒಂದು ವಿಭಿನ್ನವಾದ ಪೆನ್ ಸ್ಟ್ಯಾಂಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಸಿಂಪಲ್ಲಾಗಿ ಒಂದು ವೇಸ್ಟ್ ಬಾಟಲ್ಲು, ನೀರಿನ ಬಾಟ್ಲು, ಆಮೇಲೆ ಸೀಸರು, ಆಮೇಲೆ ಉಲ್ಲನ್ನು, ಒಂದು ವೇಸ್ಟ್ ಆಗಿರುವಂಥ ಸೀಡಿ, ಬಳಸಿ ಬಿಸಾಡಿರುವಂಥ ಸೀಡಿ ಮನೇಲಿರ್ತದಲ್ವ, ಅದನ್ನು ತಗೊಂಡು ಈಗ ಮೊದಲಿಗೆ ಏನು ಮಾಡಬೇಕಂದ್ರೆ, ಸೀಡಿಲಿ ಈಗ ಮಧ್ಯೆ ಒಂದು ಹೋಲ್ ಇರ್ತದಲ್ಲ, ಅದರಲ್ಲಿಂದ ಉಲ್ಲನನ್ನು ತಗೊಂಡು ಹೀಗೆ ಎರಡು ಗಂಟನ್ನು ಹಾಕ್ಕೊಳ್ಬೇಕು. ಹೀಗೆ ಗಟ್ಟಿಯಾಗಿ ಎರಡು ಗಂಟನ್ನು ಹಾಕ್ಕೊಂಡಾದಮೇಲೆ ಸೂಜನ್ ಕಡ್ಡಿ ಇರುತ್ತಲ್ಲ, ಅದರಿಂದ ಒಂದು ಚೈನನ್ನು ಹೀಗೆ ತಗೊಳ್ಬೇಕು. ತಗೊಂಡಾದಮೇಲೆ ಈಗ ಮಧ್ಯೆ ಹೋಲ್ ಇರ್ತದಲ್ಲ ಸೀಡಿಗೆ, ಆ ಹೀಗೆ ಹೋಲಿಂದ ಹೀಗೆ ಸಿಂಗಲ್ ಕ್ರೋಶವನ್ನು ಹಾಕ್ತಾ ಬರಬೇಕು. ಹೀಗೆ ಒಂದು ಹಾಕಿದ್ದೀನಿ ನೋಡಿ. ಅದೇ ರೀತಿ ಸೀಡಿ ತುಂಬೋಲ್ಲರಿಗೆ ಸೀಡಿ ಕಾಣಬಾರ್ದು, ಆ ಥರ ನೀವು ಹುಲ್ಲನಿಂದ ಕವರ್ ಮಾಡ್ತಾ ಬರಬೇಕು. ಹೀಗೆ ಮತ್ತೊಂದು ಸಲ ಹೀಗೆ ತಗೊಂಡು ಹೀಗೆ ಸುತ್ತಲೂ ಹೆಣಿತಾ ಬರಬೇಕು ಫ್ರೆಂಡ್ಸ್. ಸೀಡಿ ಸುತ್ತಲೂ ಹಾಕ್ತಾ ಹೋದಾಗೆ ಸೀಡಿ ಕಾಣೋದಿಲ್ಲ, ತುಂಬುತ್ತಾ ಬರುತ್ತೆ. ಆವಾಗ ನಿಮಗೆ ಅದು ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ಈಸಿಯಾಗಿ ಹೀಗೆ ಹಾಕ್ತಾ ಬರಬೇಕು. ಸಿಂಗಲ್ ಕ್ರೋಶವನ್ನು ಹಾಕ್ತಾ ಬರೋದು ಈಸಿ ಇದೆ ಫ್ರೆಂಡ್ಸ್, ಎಲ್ಲರೂ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.